ಒಂದು ಕಡೆ ರೌಡಿ ಶೀಟರ್ಸ್, ಮತ್ತೊಂದು ಕಡೆ ಪೊಲೀಸರು. ಯಾವ ಪೊಲೀಸರು? ಜೈಲಲ್ಲಿರುವಂಥ ಜೈಲಧಿಕಾರಿಗಳು. ಅಲ್ಲಿರುವಂಥ ಕೆಲವು ಪೊಲೀಸರು, ಇವತ್ತು ಒಂಬತ್ತು ಜನ ಸಸ್ಪೆಂಡ್ ಆಗಿದಾರಲ್ಲ, ಇಂಥವರು ಭಿಕ್ಷುಕರಿಗಿಂತ ಕಡೆ, ಭಿಕ್ಷುಕರಿಗಿಂತ ಕಡೆ. ಐದು ರೂಪಾಯಿ ಸಿಗತ್ತೆ ಅಂತಂದರೆ ಏನು ಬೇಕಿದ್ರೂ ಮಾಡಬಲ್ಲರು ಈ ಪೊಲೀಸರು. ಐದು ರೂಪಾಯಿ ಸಿಗತ್ತೆ ಅಂತಂದರೆ ಏನು ಬೇಕಿದ್ರೂ ಮಾಡಬಲ್ಲರು. ಗಾಂಜಾ ಸಪ್ಲೈ ಮಾಡಬಲ್ಲರು, ಗಾಂಜಾ ಸಪ್ಲೈ, ಡ್ರಗ್ಸ್ ಮಾರಾಟ ಮಾಡಬಲ್ಲರು ಕೈದಿಗಳಿಗೆ. ಈ ಪೊಲೀಸರಿಗೆ ಈ ಕೈದಿಗಳೇ ದೇವರು. ಬಿರಿಯಾನಿ ಬೇಕಾ ನಿಮಗೆ? ದುಡ್ಡು ಕೊಟ್ಟರೆ ಪೊಲೀಸರು ಸಪ್ಲೈಯರ್ ಆಗ್ತಾರೆ. ದುಡ್ಡು ಕೊಟ್ಟರೆ ಪೊಲೀಸರು ಸಪ್ಲೈಯರ್ ಆಗ್ತಾರೆ. ಬಾರ್ ಶಾಪ್ಗಳಲ್ಲಿ ಹುಡುಗರು ಸಪ್ಲೈ ಮಾಡ್ತಾರಲ್ಲ, ನಿಯತ್ತಿನಿಂದ ಮಾಡ್ತಾರೆ, ನಿಯತ್ತಿನಿಂದ. ಅವನು ಕೊಟ್ಟ ಟಿಪ್ಸ್ ತಗೊಂಡು, ಅದು ಅವನು ಕೊನೆಗೆ ಟಿಪ್ಸ್ ಕೊಟ್ಟರೆ. ಬಾರ್ ಶಾಪ್ಗಳಲ್ಲಿ ಕೆಲಸ ಮಾಡುವಂಥ ಹುಡುಗರಿದಾರಲ್ಲ, ಬಿಯರ್ ಇಟ್ಟು, ಡ್ರಿಂಕ್ಸ್ ಇಟ್ಟು, ಆಮ್ಲೆಟ್ ಇಟ್ಟು, ಕಬಾಬ್ ಇಟ್ಟು, ಆ ನಂತರ ಅವರ ಮೂಳೆ ಗೀಳೆ ಎಲ್ಲ ಕ್ಲೀನ್ ಮಾಡಿ ನಂತರ ಅವರು ಕೊಟ್ಟ ಟಿಪ್ಸನ್ನು ಸ್ವಾಭಿಮಾನದಿಂದ ಕಿಸೆಗಿಟ್ಟು ಜೀವನ ನಡೆಸ್ತಾರೆ. ಆದರೆ ಈ ಪೊಲೀಸರಿದ್ದಾರಲ್ಲ, ಇದೇ ರೌಡಿಗಳ ಹತ್ರ, ಸಮಾಜ ವಿದ್ರೋಹಿ ಕೃತ್ಯಗಳನ್ನು ಮಾಡಿದವರ ಹತ್ರ ಅವರ ದುಡ್ಡಿನ ಮುಂದೆ ಕೈ ಚಾಚಿ ನಿಂತು, ಅದು ಕೂಡ ಟಿಪ್ಸ್ ಥರ ಅಲ್ಲ, ಮೊದಲೇ ಕೊಡಬೇಕು, ದುಡ್ಡು ಕೊಟ್ಟು ಅಕ್ಷರಶಃ ಭಿಕ್ಷುಕರಿಗಿಂತ ಭಿಕ್ಷುಕರಷ್ಟು ಮರ್ಯಾದೆ ಇಲ್ಲ ನಿಮಗೆ. ಭಿಕ್ಷುಕರಿಗಿಂತ ಕಡೆ. ಭಿಕ್ಷುಕರು ಕೂಡ ನ್ಯಾಯಯುತವಾಗಿ ಕೇಳ್ತಾರೆ, ಭಿಕ್ಷೆ ಕೊಡಿ ಅಂತೇಳಿ. ನೀವು ಭಿಕ್ಷೆಯನ್ನು ಕಿತ್ಕೋತಾ ಇದ್ದೀರಿ, ಅದು ಕೂಡ ಯಾರ್ಗ ಯಾರಿಂದ? ರೌಡಿಗಳಿಂದ. ರೌಡಿಗಳಿಗೆ ಬಂದಿರುವಂಥ ದುಡ್ಡು ಯಾರ್ದು? ಯಾರ್ಯಾರ್ದೋ ತಲೆ ಒಡೆದ ದುಡ್ಡು. ಯಾರ್ಯಾರ್ದೋ ತಲೆ ಒಡೆದ ದುಡ್ಡನ್ನು ನಮ್ಮ ಜೈಲಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ಭಿಕ್ಷುಕರಿಗಿಂತ ಕಡೆಯಾಗಿ ಕಿತ್ತುಕೊಂಡು ತಿಂತಾ ಇದ್ದಾರೆ. ಕಿತ್ಕೊಂಡು ತಿನ್ನೋದು ಯಾವುದು? ಒಂದು ಪ್ರಾಣಿ ಇದೆ, ಅದಕ್ಕೆ ಹೋಲಿಕೆ ಮಾಡ್ತಾ ಇದ್ದೀನಿ. ಪರಪ್ಪನ ಅಗ್ರಹಾರ ಜೈಲ ಭ್ರಷ್ಟಾಚಾರದ ಗೂಡ. ನಟ Darshan Photo ಕೇವಲ ಉದಾಹರಣೆ ಅಷ್ಟೇ. ಬೇರೆ ಬೇರೆ ಪ್ರಬಲ ಖೈದಿಗಳಿಗೂ ಐಷಾರಾಮಿ ಸೌಲಭ್ಯ ಸಿಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದೆಯಂತೆ ನೆಟ್ವರ್ಕ್. ಹೊಸ ಕೈದಿಗಳು ಬಂದರೆ ಆ ನೆಟ್ವರ್ಕ್ ಸೇರ್ತಾರೆ. ಅಚ್ಚರಿ ಅಂದರೆ ಆ ನೆಟ್ವರ್ಕ್ ನೋಡ್ಕೊಳ್ಳೋದು ಅಧಿಕಾರಿಗಳು. ಐಷಾರಾಮಿ ಜೀವನ ಬೇಕಾಗಿದ್ರೆ ಕಾಸು ಬಿಚ್ಚಬೇಕು. ಹೆಂಡತಿ ಮಕ್ಕಳ ಫೋನ್ಪೇಗೆ ಹಣ ಹಾಕಿಸ್ಕೊಳ್ತಾರೆ. ಚೀ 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 ಚೀ. ಯಾರೆಲ್ಲ ಬಂದಿರ್ತಾರೆ ಅಲ್ಲಿ? ತಲೆ ಹಿಡ್ಕರು ಬಂದಿರ್ತಾರೆ. ಅವರ ಅವರ ಹತ್ರ ಜೊಲು ಸುರಿಸಿ ದುಡ್ಡು ತಗೋತಾರೆ. ತಲೆ ಹಿಡ್ಕರಿರ್ತಾರೆ ಅಲ್ಲಿ, ಪಿಂಪ್ಗಳಿರ್ತಾರೆ.
ಅವರ ಹತ್ರ ಕೂಡ ಬಿಡಲ್ಲ ಪೊಲೀಸರು. ನೀವು ಆ ಪಿಂಪ್ಗಳ ಹತ್ರ ದುಡ್ಡು ತಗೊಂಬಂದು ನಿಮ್ಮ ಹೆಂಡತಿ ಮಕ್ಕಳನ್ನು ಸಾಕ್ತೀನಿ ಅಂತ ನಿಮ್ಮ ಹೆಂಡತಿ ಮಕ್ಕಳಿಗೆ ಗೊತ್ತಾದರೆ ಪೊಲೀಸರೇ ಛೀ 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 ಛೀ. ಕೈದಿಗಳಿಗೆ ಸಿಗರೇಟ್, ಕಾಫಿ, ಬಾಡೂಟ ಕೂಡ ಕೊಡ್ತಾರೆ. ಹಣ ಕೊಟ್ಟರೆ ಖತರ್ನಾಕ್ ಕೈದಿಗೂ ಮೊಬೈಲ್ ಸಿಗತ್ತೆ, ರೀಚಾರ್ಜು ಮಾಡ್ತಾರೆ, ವಿಡಿಯೋ ಕಾಲು ಮಾಡ್ಬೋದು. ಕಾಸು ಕೊಟ್ಟರೆ ಜೈಲಲ್ಲೇ ಭರ್ಜರಿ ಅಡುಗೆ ಮಾಡ್ಕೋಬೋದು. ಒಬ್ಬರ ಪ್ರಬಲ ಕೈದಿಯ ಒಂದು ತಿಂಗಳಿಗೆ ಮೂರು ಲಕ್ಷ ವೆಚ್ಚ ಮಾಡಬೇಕು. ಮೂರು ಲಕ್ಷ ಒಬ್ಬ ಪ್ರಬಲ ಕೈದಿ ಒಂದು ತಿಂಗಳಿಗೆ ಅಷ್ಟು ವೆಚ್ಚ ಮಾಡ್ತಾನೆ. ಎಲ್ಲ ಪೊಲೀಸರು, ಬಹುತೇಕ ಪೊಲೀಸರು ಸಪ್ಲೈಯರ್ ಕೆಲಸ ಮಾಡ್ತಾರೆ ಅಲ್ಲಿ. ಸಪ್ಲೈಯರ್ ಅಂದರೆ ಈ ಬಾರ್ ಶಾಪಲ್ಲಿ ಮಾಡ್ತಾರಲ್ಲ ಆ ಥರ ಅಲ್ಲ. ಇನ್ನು ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ರಾಜ್ಯಾತಿಥ್ಯ ಸಿಕ್ಕಿದೆ. ಕೈದಿಯೊಬ್ಬ ಜೈಲಿನ ಹೊರಗಿರುವ ವ್ಯಕ್ತಿಗೆ ವಿಡಿಯೋ ಕಾಲ್ ಮಾಡಿ ದರ್ಶನ್ರಿಂದ ಹಾಯ್ ಹೇಳಿಸಿದ್ದಾನೆ. ಆ ವಿಡಿಯೋ ಈಗ ವೈರಲ್ ಆಗಿದೆ. ಇದೇ ವಿಚಾರದ ಬಗ್ಗೆ ಎ ಸೆವೆನ್ ಆರೋಪಿ ಅನುಕುಮಾರ್ ತಾಯಿ ಜಯಮ್ಮ ಮಾತನಾಡಿದ್ದಾರೆ. ದರ್ಶನ್ ಕರುಣೆ ಇಟ್ಟು ನಮ್ಮ ಮಕ್ಕಳನ್ನು ಬಿಡಿಸಬೇಕು. ನಾನು ಜೈಲಿಗೆ ಹೋಗಿಲ್ಲ, ಮಗನನ್ನು ಭೇಟಿ ಮಾಡಿಲ್ಲ. ನಮ್ಮ ಮಗನನ್ನ ಬಿಡಿಸ್ಕೊಂಡು ಬರೋಕೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ, ಹಣ ಕೊಟ್ಟು ಬಿಡಿಸ್ಕೊಂಡು ಬರೋಷ್ಟು ಶಕ್ತಿ ಇಲ್ಲ ಅಂತ ಗೋಳಾಡಿದ್ದಾರೆ ಅನುಕುಮಾರ್ ಅವರ ತಾಯಿ. ಕೇಳಿಸ್ಕೊಳ್ಳಿ.
ನೋಡೋರ್ ಕಣ್ಣಿಗೆ ಹಿಂಗೈದೀವಿ ಅಷ್ಟೇ, ಒಳಗ್ಳದ್ದು ಯಾರು ಕಂಡ ಸೊಸತಿ ರಾಗಿ ಅಕ್ಕಿ ಸಿಗ್ತವ, ಅದನ್ನ ತಿಂದು ಜೀವನ ಮಾಡ್ತೀವಿ.
ಹ್ಮ್
ಪರಿಸ್ಥಿತಿ ಕಷ್ಟ ಐತೆ ಅಂದ್ರೆ ಹೇಳ್ಕೋಬಾರ್ದು.
ಹ್ಮ್
ಇರೋದೊಂದು ಹುಡುಗಿ ಕಾಯ್ಕಣ ಕೊಡಕ್ಕೆ ನಮ್ಗೆ ಇದು ಇದಿಲ್ಲ ಗೊತ್ತಿರ.
ಹ್ಮ್
ಹಂಗಾಗೈತೆ. ನನ್ನ ಮಗ ಅವನೇ ದುಡಿತಿದ್ದಾನೆ, ಅವನೇ ಹೋಗಿದ್ದಾನೆ ಅಂದಾಗ
ಇವತ್ತು ದರ್ಶನ್ ಅವ್ರಿಗೆ ಜೈಲಲ್ಲಿ ಇದ್ರು ಕೂಡ ಎಲ್ಲಾ ವ್ಯವಸ್ಥೆನೂ ಸಿಗ್ತಾ ಇದೆ.
ಅವ್ರಿಗೆ ಸಿಗ್ತತ್ತಪ್ಪ. ನಮ್ಮ ಮಕ್ಳು ಬಡವ್ರ ಮಕ್ಳಿಗೆ ಏನು ಸಿಗ್ತೈತೆ ಹೇಳು?
ಹ್ಮ್
ಹಾಂ, ಅನ್ಭವಿಸ್ತಿದ್ದಾವ.
ಹ್ಮ್ ಇದ್ರ ಬ
ಹೆಂಗ ಮಾಡ್ಕೊಂಡ್ ತಿನ್ನೋ ಹೋಗಿ ಅಲ್ಲಿ ಕುಂತಿದಾರಲ್ಲ ಒಂದು ಸ್ವಲ್ಪ. ಮತ್ತೆ ಅವರೇ ಎಲ್ಪ್ ಮಾಡ್ಬೇಕು. ನಮ್ಮಿದು ಕೈಲಾಗ್ಲಿಲ್ದ್ರೆ ನಾವು ಏನು ಮಾಡೋಣ ಹೇಳಪ್ಪ? ನಮ್ದೇನು ಹೊಲ ಇತ್ತ? ಇರೋದಿಷ್ಟು ಗೋ ಗುಡಿಸ್ಲು ಮನೆ ಒಂದು ಐತೆ ನಮ್ಗೆ.
ಹ್ಮ್ ಈ- ಈ.
ಕೂಲಿ ಮಾಡ್ಕೊಂಡು ತಿನ್ನೋರು ನಾವು.
ಇದೀಗ ಈತ ವಿಲ್ಸನ್ ಗಾರ್ಡನ್ ನಾಗ ವೇಲು ಅನ್ನುವಂಥ ಫೋಟೋ ತೆಗೆದ ಅನ್ನುವಂಥ ಆರೋಪ. ವೇಲು ವಿಲ್ಸನ್ ಗಾರ್ಡನ್ ನಾಗನ ಜೊತೆನೇ ಇರೋದು. ವೇಲು ಯಾ ಈ ಫೋಟೋ ಕಳಿಸ್ದ ನೋಡಿ. ಅಂಡರ್ವರ್ಡಲ್ಲಿ ಮುತ್ತಪ್ರಯ್ಯ ನಂತರ ಬೆಂಗಳೂರಿನಲ್ಲಿ ಯಾರು ಅನ್ನೋದ್ರ ಬಗ್ಗೆ ಒಂದು ಡೌಟ್ ಇದೆ, ಕ್ಲಾರಿಟಿ ಇಲ್ಲ. ಅದಕ್ಕಾಗಿ ಹೊಡೆದಾಟಗಳಾಗತ್ತೆ, ಅದಕ್ಕಾಗಿ ನೆಕ್ಸ್ಟ್ ಯಾರು ಅನ್ನುವಂಥ ಪ್ರಯತ್ನಗಳಾಗ್ತಾ ಇದೆ. ಎರಡು ಡೌಟ್ ಬರ್ತಾ ಇದೆ. ಒಂದೇನು, ವೇಲು ಮಾಡಿಸಿದ್ನ ನಾನೇ ಫೇಮಸ್ ಅಂತ ಹೇಳ್ಕೊಳ್ಳೋಕೆ. ಎರಡನೇದು, ನಾಗ ಮಾಡಿಸಿದ್ನ.
ಫೇಮಸ್ ಆಗಲು ವೇಲು ಸ್ಕೆಚ್ ಹಾಕಿದ್ನ ಒಂದು ಡೌಟ್ ಬರ್ತಾ ಇದೆ. ರೌಡಿಗಳಿಗೆ ಫೇಮಸ್ ಆಗುವ ಶೋಕಿ ಇರುತ್ತೆ. ಭಾಯ್ ಅಣ್ಣ ನಟೋರಿಯಸ್ ರೌಡಿ ವೇಲುಗೂ ಆ ಶೋಕಿ ಇದೆಯಂತೆ. ನಾಗನ ಗ್ಯಾಂಗ್ನಲ್ಲೇ ಇದ್ದಾನೆ ರೌಡಿ ವೇಲು. ತನ್ನ ಪತ್ನಿಗೆ Darshan Photo ಕಳಿಸಿದ್ದ ವೇಲು ಫೇಮಸ್ ಆಗಲು ಫೋಟೋ ಕಳಿಸಿದ್ನ ಎಂಬ ಶಂಕೆ. ಫೋಟೋ ಕಳಿಸಿ ನಾಗನಿಂದ ಹೊಡೆತ ತಿನ್ನಂತೆ. ಅದಾದ ನಾಗ ಸರಿಯಾಗಿ ಹೊಡೆದ್ನಂತೆ. ಹಾಗಿದ್ರೆ ದರ್ಶನ್ನ ಮೇಂಟೈನ್ ಮಾಡ್ತಾ ಇರೋದು ನಾನು ಅನ್ನೋದನ್ನು ನಾಗ ಹೊರಗಡೆ ಜಗತ್ತಿಗೆ ತೋರಿಸೋ ಪ್ರಯತ್ನ ಮಾಡಿದ್ನ? ಫೋಟೋ ಹಿಂದೆ ನಾಗ ಇದ್ನ? ಕೊಲೆ ಕೇಸ್ ಆರೋಪಿ ವಿಲ್ಸನ್ ಗಾರ್ಡನ್ ನಾಗ. ಪರಪ್ಪನ ಅಗ್ರಹಾರದಲ್ಲಿ ನಾಗನಿಗೆ ರಾಜ ಮರ್ಯಾದೆ ಇದೆ. ಮೂವತ್ತು ಜನ ಇದ್ದಾರೆ. ದರ್ಶನ್ಗೆ ಬೇಕಾದ ಸೌಲಭ್ಯ ಕೊಡ್ತಾ ಇದ್ದಂತೆ ನಾಗ. ಇದನ್ನು ನಾವು ಹೇಳಿದ್ವಿ, ವಿಲ್ಸನ್ ಗಾರ್ಡನ್ ನಾಗ, ಸೈಕಲ್ ರವಿ ಇವರೆಲ್ಲ ಟ್ರೈ ಮಾಡಿದ್ರು. ಸೈಕಲ್ ರವಿ ಒಳಗಿಲ್ಲ, ಹೊರಗಿದ್ದಾನೆ ಆತ. ಇಲ್ಲಣ್ಣ ನಮ್ಮ ಜನ ಹುಡುಗರು ನೋಡ್ಕೋತಾರೆ ಅಂತೇಳಿ ಒಂದು ಮೂವತ್ತು ನಾಲ್ಕು ಜನ ಇರ್ತಾರೆ ಅವ್ರದ್ದೇ. ಸೌಲಭ್ಯ ಕೊಡಿಸಿದ್ದನ್ನು ಜಗಜ್ಜಾಹಿರು ಮಾಡಿದ್ನ ನಾಗ. ಜೈಲಿನಲ್ಲಿ ನಂದೇ ಹವಾ ನಡೆಯುತ್ತೆ ಅಂತ ಹೊರಗಡೆ ತೋರಿಸಿಕೊಟ್ನ. ಇದು ಇನ್ನೊಂದು, ನಮ್ಮ ಜನ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅಂತಂದರೆ, ಏ ಇದೇನಿಲ್ಲ ಸರ್, ಈ ಮೂಡ ಹಗರಣ ಬಂತಲ್ಲ, ಡೈವರ್ಟ್ ಮಾಡೋದಕ್ಕೆ ಒಂದು ವಿಡಿಯೋ ಬಿಟ್ಟಿದ್ದಾರೆ, ಒಂದು ಫೋಟೋ ಬಿಟ್ಟಿದ್ದಾರೆ, ಈ ಥರ ಕೂಡ ಮಾತಾಡ್ತಾ ಇದ್ದಾರೆ. ಎನಿವೇ ಒಂಬತ್ತು ಜನ ಸಸ್ಪೆಂಡ್ ಆಗಿದ್ದಾರೆ. ಆದರೆ ಒಂದಂತೂ ಭಾಳ ಪಕ್ಕಾ, ನಾಳೆಯಿಂದ ನಾವು ಶುರು ಮಾಡ್ತೀವಿ, ಯಾಕೆ ಎನ್ಕೌಂಟ್ರ್ ಮಾಡಿ ಬಿಸಾಕಬಾರ್ದು. ಪರಪ್ಪನ ಅಗ್ರಹಾರದಲ್ಲಿ ಇದೇನು ಹೊಸದಾಗ್ತಾ ಇರೋದಲ್ಲ, ಈ ಹಿಂದೆ ಕೂಡ ಆಗಿದೆ. ಹಾಗಂತ ಅಲ್ಲೇ ಸುಮ್ಮನೆ ಇರೋದಲ್ಲ. ಯಾಕೆ ಬಂಗಾರಪ್ಪ ಇದ್ದರು, ವೀರಪ್ಪ ಮೊಯ್ಲಿ ಇದ್ದರು, ವೀರೇಂದ್ರ ಪಾಟೀಲ್ ಇದ್ದರು, ಧರ್ಮಸಿಂಗ್ ಬಂದರು, ಕೃಷ್ಣ ಬಂದರು, ಎಲ್ಲ ಒಬ್ಬೊಬ್ರು ಹೋಗ್ತಾ ಅಂದರೆ ನೆಕ್ಸ್ಟ್ ಹೋದ್ರಲ್ವಾ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾದಿಯಾಗಿ. ಇದ್ಯಾಕೆ ಹಳೆಯದೇ ಇರಬೇಕು, ಯಾಕೆ ಚೇಂಜ್ ಮಾಡಬಾರ್ದು? ನಾವು ಆ ಪ್ರಯತ್ನವನ್ನು ಮಾಡೋಣ. ಡಿ ಐ ಜಿ ರೂಪಾ ಒಂದು ಕಾಲದಲ್ಲಿ ಪರಪ್ಪನ ಅಗ್ರಹಾರದ ಅಕ್ರಮಗಳ ವಿರುದ್ಧ ಸಿಡಿದಿದ್ದರು. ಪರಪ್ಪನ ಅಗ್ರಹಾರ ಠಾಣೆಗೆ ತೆರಳಿ ಇನ್ಸ್ಪೆಕ್ಟರ್ಗೂ ಹಿಗ್ಗಾಮುಗ್ಗ ಜಾಡಿಸಿದ್ರು. ಗಾಂಜಾ ದಂಧೆಗೆ ಬೆಂಬಲ ನೀಡ್ತಾ ಇದ್ದೀರಿ ಅಂತ ತರಾಟೆಗೆ ತೆಗೆದುಕೊಂಡಿದ್ರು ರೂಪಾ. ನೋಡಿ, ಕೇಳಿಸ್ಕೊಳ್ಳಿ.
Uh, for this lady, uh, it's one brand new L E D T V given. It's a small one though, but, uh, it's a new L E D T V where she can watch all the channels. And, uh, <clears throat> that apart, she, uh, gets cooked, uh, food separately, whatever she wants. Uh, there is a common kitchen, but food can, is, is cooked separately for her. Whatever she wants, she gets cooked. It's not always lavish, but it's always, uh, whatever she wants, like even as simple as rice porridge, um, or a soup and so on. That is again a differential treatment because this facility is not available to other prisoners.
ಇದು ಎರಡು ಸಾವಿರದ ಹದಿನೇಳರಲ್ಲಿ ಜಯಲಲಿತಾ ಆಪ್ತೆ ಶಶಿಕಲಾಗೆ ಯಾವ ರೀತಿ ಯಾವ ರೀತಿ ಪರಪ್ಪನ ಅಗ್ರಹಾರದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಟಿ ವಿ, ಊಟ, ಸಪ್ರೇಟ್ ಅಡುಗೆ, ಅವ ಎರಡು ಕೋಟಿ ಲಂಚ ಕೊಟ್ಟಿದ್ರಂತೆ. ಎರಡು ಕೋಟಿ ಲಂಚ. ಏನ್ರಿ ಆಗ್ತಾ ಇದೆ? ನಾವೆಲ್ಲ ಇದನ್ನು ನೋಡಿ ಕೈ ಕಟ್ಟಿ ಕೂತ್ಕೋಬೇಕಾ? ಬಿ ಜೆ ಪಿ ಅವ ಬರ್ತಾನೆ, ಕಾಂಗ್ರೆಸ್ ಅವ ಬರ್ತಾನೆ, ಅವನು ಮುಖ್ಯಮಂತ್ರಿ ಆಗ್ತಾನೆ, ಇವನು ಮುಖ್ಯಮಂತ್ರಿ ಆಗ್ತಾನೆ, ಇವನೊಬ್ಬ ಅಧಿಕಾರಿ ಬರ್ತಾನೆ, ನಮಗೇನು ಜವಾಬ್ದಾರಿನೇ ಇಲ್ವಾ? ಮೂರು ಲಕ್ಷದ ಅರವತ್ತೈದು ಸಾವಿರ ಕೋಟಿ ದುಡ್ಡು ಯಾರ್ದು? ನಮ್ಮ ಬಜೆಟ್ನ ಮೂರು ಲಕ್ಷದ ಅರವತ್ತೈದು ಸಾವಿರ ಕೋಟಿ ದುಡ್ಡು ನಿಮ್ಮ ದುಡ್ಡು. ನಾವು ಡಿಸೈಡ್ ಮಾಡ್ಬೇಕೇನಾಗಬೇಕು ಅಂತೇಳಿ. ಯಾಕೆ ಆಗಬಾರ್ದು? ನೀವೆಲ್ಲರೂ ಧ್ವನಿ ಎತ್ತಬೇಕು, ಎಲ್ಲರೂ ಧ್ವನಿ ಎತ್ತಬೇಕು. ಎನ್ಕೌಂಟರ್ ಆಗಲಿ, ಆಗಲಿ ಎನ್ಕೌಂಟರ್, ಬೀಳಲಿ ನಾಲ್ಕು ಹೆಣ, ನಾಲ್ಕು ಲಕ್ಷ ಜನ ಸೇಫ್ ಆಗಿರ್ತಾರೆ. ಪರಪ್ಪನ ಅಗ್ರಹಾರದಲ್ಲಿ ಏನೆಲ್ಲ ಆಗಿತ್ತು ಈ